Shravana masa. Shravana masa Hindu ಧರ್ಮದಲ್ಲಿ ಬಹಳ ಪವಿತ್ರವಾದ ತಿಂಗಳು. ಇಂದು ಶಿವನ ಆರಾಧನೆಗೆ ಮೀಸಲಾದ ಮಾಸವಾಗಿದೆ ಮತ್ತು ಈ ಸಮಯದಲ್ಲಿ ಅನೇಕ ಹಬ್ಬಗಳು ಮತ್ತು ವ್ರತಗಳನ್ನು ಆಚರಿಸಲಾಗುತ್ತದೆ. ವಿಶೇಷವಾಗಿ ಸೋಮವಾರ ಶಿವನಿಗೆ ಮತ್ತು ಮಂಗಳವಾರ ಪಾರ್ವತಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಈ ತಿಂಗಳು ಮಳೆಗಾಲದ ಜೊತೆ ಸೇರುವುದರಿಂದ ಪ್ರಕೃತಿಯೊಂದಿಗೆ ಬೆರೆತು ಧ್ಯಾನ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಇಂದು ಉತ್ತಮ ಸಮಯವಾಗಿದೆ. ಶ್ರಾವಣ ಮಾಸದ ಮಹತ್ವ. ಶಿವನ ಆರಾಧನೆ. ಶ್ರಾವಣ ಮಾಸವು ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸವಾಗಿದೆ. ಈ ಸಮಯದಲ್ಲಿ ಭಕ್ತರು ಶಿವಲಿಂಗಕ್ಕೆ ಅಭಿಷೇಕ, ರುದ್ರಾಕ್ಷಿ ಧರಿಸಿ ಪೂಜೆ ಸಲ್ಲಿಸುತ್ತಾರೆ. ಹಬ್ಬಗಳು ಮತ್ತು ವ್ರತಗಳು. ಈ ಮಾಸದಲ್ಲಿ ನಾಗರ ಪಂಚಮಿ, ವರಮಹಾಲಕ್ಷ್ಮಿ ಪೂಜೆ, ರಕ್ಷಾಬಂಧನ, ಗೋಕುಲಾಷ್ಟಮಿ ಮುಂತಾದ ಹಬ್ಬಗಳನ್ನು ಆಚರಿಸಲಾಗುತ್ತದೆ. ಶ್ರಾವಣ ನಕ್ಷತ್ರ. ಚಂದ್ರನು ಶ್ರಾವಣ ನಕ್ಷತ್ರಕ್ಕೆ ಪ್ರವೇಶಿಸುವ ಮಾಸವನ್ನು ಶ್ರಾವಣ ಎಂದು ಕರೆಯಲಾಗುತ್ತದೆ. ಉಪವಾಸ. ಅನೇಕ ಭಕ್ತರು ಈ ತಿಂಗಳಿನಲ್ಲಿ ಸೋಮವಾರ ಶಿವನಿಗಾಗಿ ಮತ್ತು ಮಂಗಳವಾರ ಪಾರ್ವತಿಗಾಗಿ ಉಪವಾಸ ಮಾಡುತ್ತಾರೆ. ಶ್ರಾವಣ ಮಾಸದಲ್ಲಿ ಮಾಡಬೇಕಾದ ಕೆಲಸಗಳು. ಶ್ರಾವಣ ಮಾಸದಲ್ಲಿ ಪ್ರತಿದಿನ ಶಿವನಿಗೆ ಪೂಜೆ ಮಾಡುವುದು ಒಳ್ಳೆಯದು. ಪ್ರತಿದಿನ ರುದ್ರಾಕ್ಷಿ ಧರಿಸುವುದು ಶುಭ. ಸೋಮವಾರದಂದು ಶಿವನಿಗೆ ಹಾಲು, ಬಿಲ್ಪತ್ರೆ, ಗಂಗಾಜಲ ಅರ್ಪಿಸುವುದು ಒಳ್ಳೆಯದು. ಈ ಮಾಸದಲ್ಲಿ ದಾನ ಧರ್ಮ ಮಾಡುವುದು ಒಳ್ಳೆಯದು. ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ಕಾಪಾಡಿಕೊಳ್ಳುವುದು ಮುಖ್ಯ.